ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ರಾಜ್ಯದ ಉನ್ನತ ಶಿಕ್ಷಣ ಮಂತ್ರಿಗಳು ನಮ್ಮ ಮುರುಗಮಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೆರಿಗೆ ಆಸ್ಪತ್ರೆಗೆ 3,75,000 ರೂಪಾಯಿಗಳನ್ನು ಹಾಕಿದರು. ನನ್ನ ಲೆಟ್ರ್ ಮುಖಾಂತರ ನಾನು ಕೇಳ್ಕೊಂಡಿದ್ದಾಗ. ಮತ್ತು 1,80,000 ಹೈಟೆಕ್ ಲೆಟ್ರಿನ್ ಮಾಡಬೇಕಂತ ಕೇಳಿ ಅದಕ್ಕೆ ಹಾಕಿದ್ದಾರೆ. ಮತ್ತು ಈ ನೈಟ್ ಸಿಸ್ಟರು ವಿಶ್ರಾಂತಿ ಪಡೆಯೋಕ್ಕೆ ಮತ್ತು ಅಡುಗೆ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಒಂದು 2.5 ಲಕ್ಷ ಹಾಕಿದ್ದಾರೆ. ಮತ್ತು ಅಲಿಕುಂಟೆಗೆ 25 ಲಕ್ಷ ಅನುದಾನ ಕೊಟ್ಟಿದ್ದಾರೆ. TPS ಗ್ರ್ಯಾಂಡಲ್ಲಿ ಮುರುಗಮಲ್ಲ ಪ್ರಾಥಮಿಕ ಶಾಲೆಗೆ 5 ಲಕ್ಷಗಳು ಹಾಕಿದ್ದಾರೆ. ಶೆಟ್ಟಿಹಳ್ಳಿಗೆ ಶಾಲೆಗೆ ಒಂದು 4 ಲಕ್ಷ ರೂಪಾಯಿಗಳು ಹಾಕಿದ್ದಾರೆ ನಮ್ಮ ಪಂಚಾಯತಿಯಲ್ಲಿ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.